Hebbal Nagavara ಸಂಸ್ಕರಿತ ತ್ಯಾಜ್ಯ ನೀರು ಏತ ನೀರಾವರಿ ಯೋಜನೆಯ ನೀರನ್ನ ಚಿಕ್ಕಬಳ್ಳಾಪುರ ಜಿಲ್ಲೆಯ ಅರವತ್ತೈದು ಕೆರೆಗಳಿಗೆ ಹರಿಸಲಾಗಿತ್ತು. ಅದರಲ್ಲಿ ಅರವತ್ತೆರಡು ಕೆರೆಗಳಿಗೆ ನೀರು ಹರಿಯುತ್ತಿದೆ. ಆದರೆ ಇತ್ತೀಚೆಗೆ ಸಣ್ಣ ನೀರಾವರಿ ಇಲಾಖೆಯ ನಿರ್ಲಕ್ಷ್ಯದಿಂದ ನಿಗದಿತ ಪ್ರಮಾಣದ ನೀರನ್ನ ಹರಿಸಲಾಗ್ತಿಲ್ಲ. ಇದರಿಂದ ಕೊನೆ ಹಂತದ ಕೆರೆಗಳಿಗೆ ನೀರು ತಲುಪುತ್ತಿಲ್ಲ. ಕಾಲುವೆಯಲ್ಲಿ ಕೆಲವು ರೈತರು ಪಂಪ್ ಸೆಟ್ ಬಳಸಿ ನೀರನ್ನ ಕದಿಯುತ್ತಿದ್ದಾರೆ. ಆದರೂ ಸಣ್ಣ ನೀರಾವರಿ ಇಲಾಖೆ ಯಾವುದೇ ಕ್ರಮ ಕೈಗೊಳ್ಳುತ್ತಿಲ್ಲವೆಂದು ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ನೇತೃತ್ವದಲ್ಲಿ ರೈತರು ಪ್ರತಿಭಟನೆ ನಡೆಸಿದ್ದಾರೆ. ಚಿಕ್ಕಬಳ್ಳಾಪುರ ನಗರದ ವಾಪಸಂದ್ರದಿಂದ ಎಂಜಿ ರಸ್ತೆಯ ಮೂಲಕ ಸಣ್ಣ ನೀರಾವರಿ ಇಲಾಖೆವರೆಗೂ ಟ್ರ್ಯಾಕ್ಟರ್ ರ‍್ಯಾಲಿ ನಡೆಸಿ ಅಧಿಕಾರಿಗಳ ಕ್ರಮವನ್ನ ಖಂಡಿಸಿದ್ದಾರೆ.
ಚಿಕ್ಕಬಳ್ಳಾಪುರ ಜಿಲ್ಲೆಯ ನೀರಾವರಿ ವಿಚಾರದಲ್ಲಿ ಏನು ಇಂದು ನಾವು ಸೇರಿದ್ವಿ, ಬೇಡಿಕೆ ಒಂದೇ, ನಮ್ಮ ಕೆರೆಗಳಿಗೆ ನೀರು ಬೇಕು, ಒಂದೇ ಬೇಡಿಕೆ ಅಷ್ಟೇ. ಯಾಕೆ ನೀರು ಬರ್ತಾ ಇಲ್ಲ ಅಂತೇಳಿ ಇಲಾಖೆ ಮೇಲೆ ಒತ್ತಡ ಹಾಕಿದ್ವಿ. ಮೊನ್ನೆ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಏನು ಸಭೆ ಆಯಿತು, ಆ ಸಭೆ ನಿಷ್ಪ್ರಯೋಜಕರ ಅಂತ ಒಂದು ಪ್ರಶ್ನೆ ಅವ್ರು ಕೇಳಕ್ಕೆ ಬಂದಿದ್ವಿ. ಏನಿವತ್ತು ಅರವತ್ತ ಐದು ಕೆರೆ ಈ ಯೋಜನೆಯಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ ನಲವತ್ತ್ನಾಲ್ಕು ಕೆರೆ, ನಲವತ್ತು ನಾಲ್ಕು ಕೆರೆ ಎಷ್ಟು ವರ್ಷ ಬೇಕು ತುಂಬಕ್ಕೆ, ಎಷ್ಟು ಎಮ್ ಎಲ್ ಡಿ ನೀರು ಬೇ ನಮ್ಮ ಜಿಲ್ಲೆಗೆ ಕೊಟ್ಟಿದ್ವಿ, ನಮ್ಮ ತುಂಬಬೇಕು ನೀರು ಅಂತೇಳಿ ನಾವು ಬಂದಂಥದ್ದು ಮೊದಲನೇದು. ಎರಡನೇ ವಿಚಾರ, ಏನಿವತ್ತು ನಮಗೆ ರಾಜ್ಯ ಸರ್ಕಾರ ಇನ್ನೂರ ಹತ್ತು ಎಮ್ ಎಲ್ ಡಿ ನೀರು ಏನು ಹೇಳಿದ್ರು, ನಮಗೆ ಕೊಡ್ತಾ ಇರೋಂಥದ್ದು ನೂರ ಮೂವತ್ತ ಐದು ಅಂತೇಳಿ ನಮ್ಮಗಳ ಮಾಹಿತಿ ಇತ್ತು. ಈಗ ಅಧಿಕಾರಿಗಳು ಹೇಳಿದರೆ ನೂರ ಮೂವತ್ತೈದು. ಇದರ ಬಗ್ಗೆ ಯಾಕೆ ನೀವು ಕಾನೂನಾತ್ಮಕವಾಗಿ ಆಕ್ಷನ್ ತಗೊಂಡಿಲ್ಲ ಅಂತೇಳಿ ಅದ್ರ ಬಗ್ಗೆ ಕೇಳಕ್ಕೆ ಬಂದಿದ್ವಿ. ಮೂರನೇ ವಿಚಾರ, ನೀರಿನ ಗುಣಮಟ್ಟದಲ್ಲಿ ಅನೇಕ ರೈತರು ಚೆನ್ನಾಗಿದ್ದರು ಅಂದರೂ ಕೂಡ ಕೆಲವೊಂದು ರೈತರು ಬೆಳ್ಳೆಣಿಕೆಯಷ್ಟು ರೈತರನ್ನ ತಮ್ಮ ದೃಶ್ಯ ಮಾಧ್ಯಮ ಅಥವಾ ಪ್ರಿಂಟ್ ಮೀಡಿಯಾದಲ್ಲಿ ಹೇಳಿಕೆ ಕೊಡ್ತಾವ್ರೆ. ಇದ್ರ ಬಗ್ಗೆ ಇಲಾಖೆ ಏನು ತೀರ್ಮಾನ ತಗೊಂಡೈತೆ, ಯಾಕೆ ನೀವು ನಿರ್ಲಕ್ಷ್ಯವನ್ನು ಮಾಡಿದಿರಿ, ಗುಣಮಟ್ಟದ ವಿಚಾರದಲ್ಲಿ ನಿಮ್ಮ ನಿರ್ಧಾರ ಏನು ಅನ್ನೋ ಒಂದು ಸ್ಪಷ್ಟೀಕರಣ ಕೊಡಬೇಕು ಅಂತೇಳಿ ಹೇಳಿದ್ವಿ. ಇನ್ನು ನಾಲ್ಕನೇ ವಿಚಾರ, ಏನು ಅರವತ್ತೈದು ಕೆರೆಗಳ ಅಲ್ಲದೆ ಎರಡನೇ ಹಂತದ ಇಪ್ಪತ್ತೈದು ಕೆರೆ ನಮ್ಮ ಬಾಗೇಪಲ್ಲಿ ಕಡೆಗೆ ಏನು ಇದು, ಅದೇ ರೀತಿ ಈಗ ಮೂರನೇ ಹಂತದಲ್ಲಿ ಐವತ್ತ ನಾಲ್ಕು ಕೆರೆಗಳ ಶಿಡ್ಲಘಟ್ಟ ಮತ್ತು ಚಿಂತಾಮಣಿಗೆ ಮಾಡಿದ್ವಿ. ಅದರ ಬಗ್ಗೆ ಸ್ಪಷ್ಟೀಕರಣ ಕೇಳಲಿಕ್ಕೆ ನಾವೆಲ್ಲ ಬಂದಿದ್ವಿ. ಏನು ಇವತ್ತು ಉತ್ತರವನ್ನು ತಮ್ಮಗಳ ಮುಂದೆ ಎಲ್ಲ ಕೊಟ್ಟಿದ್ದಾರೆ. ವಿಶೇಷವಾಗಿ ಬಂದಂಥದ್ದು ನೀರನ್ನು ಕದೀತಾವ್ರೆ, ನಿಮ್ಮ ತಡೆಗಟ್ಟುವ ಕೆಲಸ ಏನು? ಈಗ ಒಂದು ವಾರ ಟೈಮ್ ಕೊಟ್ಟಿದ್ದಾರೆ, ತಾವುಗಳೆಲ್ಲ ಕೇಳಿದಿರಿ. ವಾರ ಏನಾದರೂ ಅವರು ಮಾಡದೆ ಹೋದರೆ ನಾವು ನೇರವಾಗಿ ತಮ್ಮಗಳಿಗೆ ಮಾಹಿತಿಯನ್ನು ಕೊಟ್ಟು, ಪೊಲೀಸ್ ಇಲಾಖೆಗೆ ಮಾಹಿತಿ ಕೊಡಲ್ಲ, ನೇರವಾಗಿ ಬಂದು ಬೀಗವನ್ನು ಹಾಕಿ ನಾವು ಕೂರ್ತೇವೆ, ಇಲಾಖೆ ಬೇಕಾಗಿಲ್ಲ ಅಂತ.
ಎಚ್ಎನ್ ವ್ಯಾಲಿ ಯೋಜನೆಯ ನಿಗದಿತ ಪ್ರಮಾಣದ ನೀರು ಸರಬರಾಜು ಇನ್ನೂ ಆಗ್ತಿಲ್ಲ. ಇನ್ನೂರ ಹತ್ತು ಎಂಎಲ್ಡಿ ಬದಲು ನೂರ ಮೂವತ್ತು ಎಂಎಲ್ಡಿ ನೀರು ಮಾತ್ರ ಲಭ್ಯವಿದೆ. ಒಂದು ಕೆರೆಯಿಂದ ಇನ್ನೊಂದು ಕೆರೆಗೆ ಸ್ವಾಭಾವಿಕವಾಗಿ ನೀರು ಹರಿದು ಹೋಗಬೇಕು. ಕೆಲವು ಕೆರೆಗಳು ತುಂಬಿದ ನಂತರವಷ್ಟೇ ನೀರು ಕೊನೆ ಹಂತದವರೆಗೂ ಹರಿಯುತ್ತಿದೆ. ಕೆಲವು ರೈತರು ಪಂಪ್ ಮೋಟಾರ್ ಬಳಸುತ್ತಿರುವ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು ಎಂದು ಸಣ್ಣ ನೀರಾವರಿ ಇಲಾಖೆಯ ಕಾರ್ಯನಿರ್ವಹಣಾ ಇಂಜಿನಿಯರ್ ವಿಷ್ಣುಕಾಂತ್ ಕಾಮತ್ ಮಾಹಿತಿ ನೀಡಿದ್ದಾರೆ.
ಈಗ ಪ- ಪ್ರಥಮವಾಗಿ ಅವ್ರದ್ದು ಎರಡು ನಮ್ಮ ಎಚ್ ಎನ್ ವ್ಯಾಲಿ ಡಿಸೈನ್ ಆಗಿರೋದು ಎರಡುನೂರ ಹತ್ತು ಎಮ್ ಎಲ್ ಡಿಗೆ. ಈಗ ಪ್ರ ಪ್ರಸ್ತುತವಾಗಿ ಬರ್ತಾ ಇರೋದು ನೂರ ಮೂವತ್ತರಿಂದ ನೂರ ಮೂವತ್ತೈದು ಎಮ್ ಎಲ್ ಡಿ. ಹಾಗಾಗಿ ಅವ್ರದ್ದು ಫಸ್ಟ್ ಇಂಟೆನ್ಷನ್ ಏನಿದೆ ಅದೇ ಪೂರ್ಣ ಪ್ರಮಾಣದಲ್ಲಿ ಬರ್ತಾ ಇಲ್ಲ. ಹಾಗಾಗಿ ಟೇಲ್ ಎಂಡ್ಗಳಿಗೆ ಹೋಗು ಹೋಗುವಂತಹ ಇನ್ನೂ ಮೂರು ಕೆರೆಗಳಿಗೆ ನೀರು ಬರ್ತಾ ಇಲ್ಲ ಅನ್ನೋದಿತ್ತು. ಅದಕ್ಕೆ ನಾವು ರೆಗ್ಯುಲರ್ ಆಗಿ ಬಿ ಡಬ್ಲ್ಯೂ ಎಸ್ ಎಸ್ ಬಿಗಳ ಅಧಿಕಾರಿಗಳ ಜೊತೆ ನಮ್ಮ ಸಣ್ಣ ನೀರಾವರಿ ಇಲಾಖೆ ಚರ್ಚೆಯಲ್ಲಿದೆ. ಮತ್ತು ನೂ ನೂರ ಮೂವತ್ತರಿಂದ ಎಂಬತ್ತು ಎಂಬತ್ತು ಎಮ್ ಎಲ್ ಡಿ ಏನೋ ಡೆಫಿಷಿಯನ್ಸಿ ಇದೆ, ಆ ಡೆಫಿಷಿಯನ್ಸಿನೂ ಕೂಡ ಸರಿದೂಗಿಸ್ಲಿಕ್ಕೆ ಎಲ್ಲ ನಾವು ಕರೆಸ್ಪಾಂಡೆನ್ಸ್ಗಳನ್ನು ರೆಗ್ಯುಲರ್ ಆಗಿ ಅವರು B W S S B ಇಲಾಖೆ ಜೊತೆ ಮಾಡ್ತಾ ಇದ್ದೀವಿ. ಮತ್ತು ಹೆಚ್ಚಿನದಾಗಿ ನಾವು ಆ, ಎಂ, ಆ, ಈ ಜಿಲ್ಲಾಧಿಕಾರಿಗಳಿಂದನೂ ಕೂಡ ಪತ್ರ ವ್ಯವಹಾರಗಳನ್ನು ನಡೆಸಿದ್ದೀವಿ. ಅದನ್ನು ನಾವು ಅವರಿಗೆ ರೈತ ಸಂಘದವರಿಗೆ ಮನವರಿಕೆ ಮಾಡಿಕೊಟ್ಟಿದ್ದೀವಿ.
ಅವ್ರ ಕಾಲುವೆಗಳಲ್ಲಿ ನೀರು ಸೋರಿಕೆ ಆಗ್ತಿದೆ, ಇಲಾಖೆ ಕೈಗೊಳ್ತಿಲ್ಲ, ಕ್ರಮ ಕೈಗೊಳ್ತಿಲ್ಲ ಅಂತ.
ಆದಷ್ಟು ನಮ್ಮ ಏ- ಏ- ಈಗ ಪ್ರಾಜೆಕ್ಟ್ ಏನಿದೆ ಓ ಎಂಡ್ ಎಮ್ ಹಂತದಲ್ಲಿದೆ. H N Valley project O and M ಹಂತದಲ್ಲಿದೆ. ಈ ಹಂತದಲ್ಲಿ O and M O and ಎಮ್ಗೆ ತಕ್ಕಂತೆ ಒಂದು ಏಜೆನ್ಸಿ ಇದೆ. ಯಾಕಂದರೆ ಪ್ರಾಜೆಕ್ಟ್ ಮುಗಿದ ನಂತರ ಐದು ವರ್ಷಗಳ ಕಾಲ ಅವರು ಆ ಏಜೆನ್ಸಿನೇ ಅದನ್ನು ನಿರ್ವಹಣೆ ಮಾಡಬೇಕಂತೇಳಿ ನಮ್ಮ ಆ, ಗುತ್ತಿಗೆ ಕರಾರಿನಲ್ಲಿದೆ. ಹಾಗಾಗಿ ಅವ್ರ ಕಡೆಯಿಂದೆಲ್ಲ ಟೀಮ್ ಇದೆ. ಮಿಗಿಲಾಗಿ ನಮ್ಮ ಈ ಎಚ್ ಎನ್ ವ್ಯಾಲಿ ಪ್ರಾಜೆಕ್ಟಿಗೆ ಒಂದು ಆ, ಹೆಬ್ಬಾಳದಲ್ಲಿ ಒಂದು ಉಪವಿಭಾಗ ಇದೆ. ಆ ಉಪವಿಭಾಗದಲ್ಲಿರುವ ಎ ಡಬ್ಲ್ಯೂ ಮತ್ತು ಶಾಖಾಧಿಕಾರಿಗಳು ಎಲ್ಲವುಗಳನ್ನು ರೆಗ್ಯುಲರ್ ಆಗಿ ಮಾನಿಟರ್ ಮಾಡಿ ಈ ದಿಬ್ಬೂರು ಸೀರೀಸಲ್ಲಿ ಮೇನ್ ಆಗಿ ಸ್ವಲ್ಪ ವಾಟರ್ ಥೆಫ್ಟ್ ಆಗ್ತಾ ಇದೆ ಅಂತೇಳಿ ನಮಗೆ ಕಂಪ್ಲೇಂಟ್ಸ್ಗಳು ಬರ್ತಾ ಇದ್ದಾವೆ. ಅವುಗಳನ್ನು ನಾವು ಆದಷ್ಟು ರಿಮೂವ್ ಮಾಡಿದ್ದೀವಿ. ಆದರೂ ಕೂಡ ಒಂದಿಷ್ಟು ಇದೆ ಅಂತೇಳಿ ಹೇಳಿದ್ದಾರೆ. ಅದಕ್ಕೆ ನಾವು ಒಂದು ವಾರಗಳ ಕಾಲ ಕಾಲಾವಕಾಶ ಕೇಳಿದ್ದೀವಿ. ಒಂದು ವಾರದಲ್ಲಿ ನಾವು ಎಲ್ಲವುಗಳನ್ನು ರಿಮೂವ್ ಮಾಡಿಸಿ ಎಲ್ಲ ನಲ್ವ ನಮ್ಮದು ಏನು ಡಿಸೈನ್ ಪ್ರಕಾರ ಅರವತ್ತೈದು ಕೆರೆಗಳಿಗೆ ಏನು ನೀರು ಹೋಗುವಂಥದ್ದಿದೆ, ಆ ಅರವತ್ತೈದು ಕೆರೆಗಳಿಗೂ ನಾವು ನೀರು ಕೊಡ್ತೀವಿ ಅನ್ನುವ ಆಶ್ವಾಸನೆಯನ್ನು ಕೊಟ್ಟಿದ್ದೀವಿ.
ಚಿಕ್ಕಬಳ್ಳಾಪುರ ಜಿಲ್ಲೆಯಾದ್ಯಂತ ನೀರಿಗೆ ಭಾರೀ ಬೇಡಿಕೆ ಇದೆ. ಶಾಶ್ವತ ನದಿ ನಾಲೆ ಜಲ ಮೂಲಗಳು ಇಲ್ಲ. ಈಗ ಎಚ್ಎನ್ ವ್ಯಾಲಿ ಯೋಜನೆಯ ನೀರು ಕೆಲವು ರೈತರಿಗೆ ವರದಾನವಾಗಿದ್ದು, ಕೆರೆಗೆ ನೀರು ಬಂದರೆ ಅಷ್ಟೋ ಇಷ್ಟೋ ಬೋರ್ವೆಲ್ಗಳಲ್ಲಿ ನೀರು ಕಾಣಬಹುದು ಅಂತ ಹೆಬ್ಬಾಳ ನಾಗವಾರ ಸಂಸ್ಕರಿತ ತ್ಯಾಜ್ಯ ನೀರು ಏತ ನೀರಾವರಿ ಯೋಜನೆಯ ನೀರಿಗೆ ಆಗ್ರಹಿಸಿದ್ದಾರೆ. Kalavara Arun, M M TV news, Chikkaballapur.